Kolaara ನಗರದ ಸ್ಕೌಟ್ಸ್ ಭವನದಲ್ಲಿ ಯುಎಂಸಿಎ ಫೌಂಡೇಶನ್ನ ಜೀವನ್ದಾನ್ ಪರಿವಾರದ ವತಿಯಿಂದ ಪ್ಲಾಸ್ಟಿಕ್ ಮುಕ್ತ ಭಾರತ, ಉದ್ಯೋಗ ಸೃಷ್ಟಿ, ಮಹಿಳೆಯರ ಸ್ವಾವಲಂಬಿ ಜೀವನ ಹಾಗೂ ಪ್ರತಿ ಕುಟುಂಬದ ಸಮೃದ್ಧಿ ಯೋಜನೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ದೀಪ ಬೆಳಗುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದ ಜೀವನ್ ದಾನ್ ಗ್ರೂಪ್ನ ನ್ಯಾಷನಲ್ ಕೋಆರ್ಡಿನೇಟರ್ ಸಂತೋಷ್ ದಾಸರ್ವಾರ್, ಮೊದಲ ಬಾರಿಗೆ ಜೀವನ್ ದಾನ್ ಗ್ರೂಪ್ನ ಸಂಸ್ಥೆ ಸೇರಲು 2350 ರೂಪಾಯಿ ಕಟ್ಟಿ ಜೀವನ ಪರ್ಯಂತ ಸದಸ್ಯತ್ವವನ್ನ ಪಡೆಯಬೇಕು. ಸದಸ್ಯತ್ವ ಪಡೆದವರ ಕುಟುಂಬದಲ್ಲಿ ಅನಾರೋಗ್ಯದಿಂದ ಯಾರಾದರೂ ಆಸ್ಪತ್ರೆಗೆ ಸೇರಿದ್ರೆ 15,000 ರೂಪಾಯಿ ಕೊಡಲಾಗುತ್ತದೆ. ನಮ್ಮ ಸಂಸ್ಥೆಯಿಂದ ರೈತರಿಗೂ ಸಹ ಕೃಷಿ ಚಟುವಟಿಕೆಗಳಿಗೆ ಸಹಕಾರಿಯಾಗುತ್ತದೆ. ವಿದ್ಯಾರ್ಥಿಗಳ ಉನ್ನತ ಶಿಕ್ಷಣಕ್ಕೂ ಸಹ ಸಹಾಯ ಮಾಡಲಾಗುತ್ತೆ. 10 ಲಕ್ಷ ರೂಪಾಯಿವರೆಗೂ ಬಡ್ಡಿ ರಹಿತ ಸಾಲ ನೀಡಲಾಗುವುದು ಹಾಗೂ ಸಾಲದ ಹಣಕ್ಕೆ 20% ಸಬ್ಸಿಡಿ ನೀಡಲಾಗುತ್ತದೆ. 4ರಿಂದ 10 ಜನರನ್ನ ಈ ಸಂಸ್ಥೆಗೆ ಸೇರಿಸಿದ್ರೆ ಸುಮಾರು 40 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಮನೆ ನಿರ್ಮಾಣಕ್ಕೆ ಸಹಾಯ ಮಾಡಿಕೊಡಲಾಗುವುದು. ಹೆಣ್ಣು ಮಕ್ಕಳಿಗಾಗಿ ಜೀವನ್ ಸಮೃದ್ಧಿ ಯೋಜನೆ ಸೇರಿದಂತೆ ಹಲವಾರು ಯೋಜನೆಗಳಿದ್ದು, ಸದುಪಯೋಗ ಪಡಿಸಿಕೊಳ್ಳುವಂತೆ ಸಲಹೆ ನೀಡಿದರು. ಈ ಸಂದರ್ಭದಲ್ಲಿ ತೆಲಂಗಾಣ ರಾಜ್ಯದ ಕೋಆರ್ಡಿನೇಟರ್ ಪ್ರದೀಪ್ ಕುಮಾರ್, ವಕೀಲರ ಸಹಕಾರ ಸಂಘದ ಅಧ್ಯಕ್ಷರಾದ ಜಯರಾಮ್, ಮಹಿಳಾ ಸಂರಕ್ಷಣಾ ಕೇಂದ್ರದ ಅಧ್ಯಕ್ಷರಾದ ಮಂಗಳ ಮುಂತಾದವರು ಉಪಸ್ಥಿತರಿದ್ದರು.
ಸೊ ನಮಸ್ತೆ ಎಲ್ರಿಗೂ, ಜೈ ಜೀವನ್ದಾನ್. ಯಾಕೆ ಜೈ ಜೀವನ್ದಾನ್ ಅಂತ ಹೇಳ್ತೀವಿ ಅಂದರೆ, ನಮ್ಮ ಸಂಸ್ಥೆ ಬಂದು ಜೀವನ್ದಾನ್ ಗ್ರೂಪ್ ಅಂತ ಹೇಳ್ಬಿಟ್ಟು ಆಲ್ ಓವರ್ ಇಂಡಿಯಾದಲ್ಲಿ ಒಂದು ದೊಡ್ಡ ಸಮೂಹನ ಮಾಡಿಕೊಂಡು ಇಂಡಿಯಾದಲ್ಲಿ ವರ್ಕ್ ಮಾಡ್ತಾ ಇದೆ. ನಮ್ಮ ಸಂಸ್ಥೆ ಉದ್ದೇಶ ಏನಂತಂದರೆ, ಪ್ರತಿಯೊಬ್ಬರಿಗೂ, ನಮ್ಮ ಭಾರತ ದೇಶದ ಪ್ರಜೆಗೆ ಊಟ, ಬಟ್ಟೆ, ವಸತಿ ಜೊತೆಗೆ ಒಂದು ಉದ್ಯೋಗವನ್ನು ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ವರ್ಕ್ ಮಾಡ್ತಾ ಇದೆ. ಸಾಮಾಜಿಕವಾಗಿ ಕೆಲಸ ಮಾಡ್ತಾ ಮಾಡ್ತಾ ಮಹಿಳೆಯರಿಗೆ ಸ್ವಾವಲಂಬನೆ ಜೀವನ ನಡೆಸೋದಕ್ಕೋಸ್ಕರ ಕೆಲವೊಂದು ಯೋಜನೆಗಳನ್ನು ಲಾಂಚ್ ಮಾಡಿದ್ವಿ. ಒಂದು 15 ಪ್ರಾಜೆಕ್ಟ್ಗಳನ್ನು ಲಾಂಚ್ ಮಾಡಿಬಿಟ್ಟು ಎಲ್ರಿಗೂ ನಾವು ಮನೆಯಲ್ಲೇ ಕೂತ್ಕೊಂಡು, ಅಂದರೆ ವರ್ಕ್ ಫ್ರಮ್ ಹೋಮ್ ಅಂತ. ಸೊ ಮಹಿಳೆಯರು ಸುಮಾರು ಜನ ಅವರವರಲ್ಲಿ ಕೆಲವೊಂದು ಟ್ಯಾಲೆಂಟ್ಗಳಿದ್ದಾವೆ. ಅದನ್ನು ಗುರುತಿಸಿ ಅವರಿಗೆ ಯಾವ ಕೆಲಸನ ಕೊಟ್ಟರೆ ಅವ್ರು ಮುಂದುವರಿಸ್ಬೋದು ಅನ್ನೋ ಉದ್ದೇಶಕ್ಕೆ ಮನೆಯಲ್ಲೇ ಕೂತ್ಕೊಂಡು ಕೆಲಸ ಮಾಡುವಂತಹ ಕಾರ್ಯಗಳನ್ನು ನಾವು ಪ್ರಾಜೆಕ್ಟ್ ರೂಪದಲ್ಲಿ ಅವರಿಗೆ ಜಾಯಿನ್ ಮಾಡಿಬಿಟ್ಟು ಕೆಲಸ ಕೊಡ್ತಾ ಇದ್ದೀವಿ. ಅದಕ್ಕೆ ತಕ್ಕಂಗೆ ಪೇಮೆಂಟು ಇದೆ. ಇದರಲ್ಲಿ ಪ್ರತಿಯೊಬ್ಬರು ಸ್ವಾವಲಂಬನೆ ಜೀವನ ಮಾಡಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಅವರು ನಮ್ಮ ಸಂಸ್ಥೆಗೆ ಸೇರಬೇಕು ಅಂತಂದರೆ, ಒಂದೇ ಒಂದು ಸಾರಿ ಅವರು ಡೊನೇಷನನ್ನು ಕೊಟ್ಟು ಸೇರಿದರೆ ಸಾಕು. ಅವರ ಜೀವನದಲ್ಲಿ ಯಾವುದೇ ಒಂದು ಕಷ್ಟದ ಸಮಯ ಬರಲಿ ಅಥವಾ ಯಾವುದೇ ಒಂದು ಪರಿಸ್ಥಿತಿ, ಇಂಥ ಒಂದು ಸನ್ನಿವೇಶ ಬಂದಾಗ ನಮ್ಮ ಜೀವನದಾನ್ ಪರಿವಾರ ಅವ್ರ ಜೊತೆ ಸದಾಕಾಲ ಸಿದ್ಧವಾಗಿರುತ್ತೆ.